ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಶುಕ್ರವಾರ ಜನಿಸಿದವರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಆ್ಯಕ್ಚುಲಿ ಶುಕ್ರವಾರ ಜನಿಸಿರ್ತಕ್ಕಂಥವರು ತುಂಬ ಅದೃಷ್ಟಶಾಲಿಗಳು. ವಿಶೇಷವಾಗಿ ಇವರ ನೋಟ, ಹಾವ ಭಾವ ಎಲ್ಲ ಆಕರ್ಷಣೆಯಾಗಿ ಇರ್ತದೆ. ಇವರಿಗೆ ಸಂಗೀತದ ಮೇಲೆ ತುಂಬ ಆಸಕ್ತಿ ಜಾಸ್ತಿ. ಒಳ್ಳೆಯ ಬಟ್ಟೆ, ವಸ್ತ್ರಾಭರಣ, ಒಳ್ಳೆಯ ತಿಂಡಿ ಮೇಲೆ ವ್ಯಾಮೋಹ ಜಾಸ್ತಿ ಇರ್ತದೆ. ಯಾವಾಗಲೂ ಚೆನ್ನಾಗಿರಬೇಕು, ನನ್ನ ಚೆನ್ನಾಗಿ ಕಾಣಬೇಕು, ನನ್ನನ್ನು ಎಲ್ಲ ಹೊಗಳಬೇಕು ಅಂತಕ್ಕಂಥ ಒಂದು ಮನೋಭಾವ ಈ ರಾಶಿಯವರಲ್ಲಿ, ಈ ದಿನದಲ್ಲಿ ಜನಿಸಿರ್ತಕ್ಕಂಥವರಲ್ಲಿ ಹೆಚ್ಚಾಗಿ ಇರ್ತದೆ. ಹಾಗೆ ಇವರಿಗೆ ಹಸಿವನ್ನು ತಡೆಯೋದಕ್ಕೆ ಆಗಲ್ಲ. ರುಚಿ ರುಚಿಯಾದಂಥ ತಿಂಡಿ ಇವೆಲ್ಲ ತುಂಬ ಇಷ್ಟ. ಇವರಿಗೆ ಬ್ಯೂಟಿ ಪಾರ್ಲರ್, ಕಲಾ ಮಾಧ್ಯಮ, cinema industry, T V anchors ಇನ್ನು ಇತ್ಯಾದಿಗಳ ಮೇಲೆ ಆಸಕ್ತಿ ಹೆಚ್ಚಾಗಿ ಇರ್ತದೆ. ಇನ್ನು ಮಕ್ಕಳು ಅಂತಂದರೆ ಇವರಿಗೆ ಪಂಚಪ್ರಾಣ. ಯಾವುದೇ ಪರಿಸರ ಆಗಿರ್ಬೋದು, ಆ ಪರಿಸರಕ್ಕೆ ಹೊಂದಾಣಿಕೆ ಆಗಿ ಹೋಗ್ತಕ್ಕಂಥ ಒಂದು ಮನೋಭಾವ ಇವರಲ್ಲಿ ಹೆಚ್ಚಾಗಿ ಇರ್ತದೆ. ಹಾಗೆ ವಿಶೇಷವಾಗಿ ಇವರು ತಿರುಗಾಡಬೇಕು ಅಂತಕ್ಕಂಥ ಮನೋಭಾವ, ಅಭಿಲಾಷೆ ಉಳ್ಳವರು ಸಹ ಆಗಿರ್ತಾರೆ. ಇವರ ಅಭಿಲಾಷೆ, ಆಕಾಂಕ್ಷೆ ಎಷ್ಟೇ ಕಷ್ಟ ಬಂದರೂ ಚೆನ್ನಾಗಿರಬೇಕು, ಆಕರ್ಷಣೀಯವಾಗಿ ಕಾಣಬೇಕು ಅಂತಕ್ಕಂಥ ಒಂದು ಮನೋಭಾವ ವಿಪರೀತವಾಗಿ ಇರ್ತದೆ. ಹಾಗೆ ಇವರ ಇನ್ನೊಂದು ವೀಕ್ನೆಸ್ಸು ಅಂತಂದರೆ ಶೃಂಗಾರವಾಗಿ ಇರಬೇಕು, ಒಳ್ಳೆ ಊಟ ತಿಂಡಿಯ ಮೇಲೆ ಆಸಕ್ತಿ, ಆಕರ್ಷಣೆಯ ವ್ಯಕ್ತಿತ್ವ ಜಾಸ್ತಿ ಇರ್ತದೆ. ಇದರಲ್ಲೂ ಇದ್ದದ್ರಲ್ಲೂ ಹೆಣ್ಣು ಮಕ್ಕಳಿಗೆ ವಿಪರೀತವಾದಂಥ ಅಟ್ರಾಕ್ಟಿವ್ಸ್ ಆಕರ್ಷಣೆ ಜಾಸ್ತಿ ಇರ್ತದೆ. ಈ ದಿನದಲ್ಲಿ ಜನಿಸಿರ್ತಕ್ಕಂಥವ್ರಿಗೆ ಬಿಳಿ ಬಣ್ಣದ ವಸ್ತ್ರಗಳು, ಕಪ್ಪು ನೀಲಿ ಬಣ್ಣದ ವಸ್ತ್ರಗಳು ತುಂಬ ಶುಭಪ್ರದವಾಗಿ ಇರ್ತದೆ. ಇವರು ಹೆಚ್ಚಾಗಿ ಕೆಂಪು ಮತ್ತು ಹಳದಿ ಬಣ್ಣದ ವಸ್ತ್ರಗಳನ್ನು ಅಷ್ಟಾಗಿ ಇಷ್ಟಪಡೋದಿಲ್ಲ.
ಈ ದಿನದಲ್ಲಿ ಜನಿಸಿರ್ತಕ್ಕಂಥವ್ರು ಟೈಲರಿಂಗ್ ಬಿಸ್ನೆಸ್ ಮಾಡ್ಬೋದು, ಆರ್ಟಿಸ್ಟ್ ಆಗ್ಬೋದು, ಮತ್ತು ಸಿನಿಮಾ ಇಂಡಸ್ಟ್ರಿಗಳಲ್ಲಿ ಕೆಲಸ ಕಾರ್ಯ ಮಾಡ್ಬೋದು, ಅಥವಾ ಹೀರೋಯಿನ್ನು ಅಥವಾ ನಿರೂಪಕಿ ಅಥವಾ ಆ್ಯಂಕರ್ ಇತ್ಯಾದಿಯಾಗಿಯೂ ಸಹ ಕೆಲಸ ಮಾಡಲಿಕ್ಕೆ ಅವಕಾಶಗಳಿದೆ. ಬೇಕರಿಯ ಕೆಲಸ ಕಾರ್ಯಗಳನ್ನು ಸಹ ಇವರು ಮಾಡ್ತಕ್ಕಂಥ ಸಾಧ್ಯತೆಗಳಿದೆ. ಜ್ಯುವೆಲ್ಲರಿ ಶಾಪುಗಳನ್ನು ಇವರು ಮಾಡ್ಬೋದು, ಬಟ್ಟೆ ಅಂಗಡಿ, ತುಂಬ ಅವಕಾಶಗಳು ಇರ್ತಕ್ಕಂತಹ ಯೋಗಗಳು ಈ ದಿನದಲ್ಲಿ ಇದೆ. ಕೆಲವೊಂದು ಕಡೆ ಹೇಳೋದನ್ನು ನೀವು ಕೇಳಿರ್ತೀರಿ, ಶುಕ್ರವಾರ ಯಾರಾದರೂ ಜನಿಸಿದರೆ ಮಹಾಲಕ್ಷ್ಮಿನೇ ಮನೆಗೆ ಜನನ ಆದರು ಅಂತ ಹೆಣ್ಣು ಮಕ್ಕಳ ವಿಷಯದಲ್ಲಿ ಹೇಳ್ತಾರೆ. ಅಷ್ಟೊಂದು ಅದೃಷ್ಟಶಾಲಿಗಳಾದಂಥ ವ್ಯಕ್ತಿತ್ವ ಉಳ್ತಕ್ಕಂಥವ್ರು ಈ ದಿನದಲ್ಲಿ ಜನಿಸಿರ್ತಕ್ಕಂಥವ್ರು. ಇವ್ರಿಗೆ ಮುಚ್ಚು ಮರೆ ಮೋಸ ವಂಚನೆ ಅಂತ ಅಂದರೆ ಆಗೋದಿಲ್ಲ. ಇವರು ಎಷ್ಟು ಪ್ರೀತಿಯನ್ನು ಕೊಡ್ತಾರೋ ಅಷ್ಟೇ ಪ್ರೀತಿಯಿಂದ ಇನ್ನೊಬ್ಬರನ್ನ ಕಾಣ್ತಕ್ಕಂಥ ಮನೋಭಾವ ಈ ದಿನದಲ್ಲೇ ಇರ್ತಕ್ಕಂಥವ್ರಿಗೆ ಹೆಚ್ಚಾಗಿ ಇರ್ತದೆ. ಇವರು ಶುಕ್ರವಾರ ಯಾವುದೇ ಕೆಲಸ ಕಾರ್ಯ ಮಾಡೋದ್ರಿಂದ ಅಥವಾ ಉದ್ಯೋಗ ವ್ಯಾಪಾರ ವ್ಯವಹಾರಗಳನ್ನು ಪ್ರಾರಂಭ ಮಾಡೋದ್ರಿಂದ ಅದರಿಂದ ಲಾಭ ಪಡ್ಕೊಳ್ಳಿಕ್ಕೆ ಅವಕಾಶ ಹೆಚ್ಚಾಗಿ ಇರ್ತದೆ. ಈ ದಿನದಲ್ಲಿ ರಾಹುಕಾಲ ಮತ್ತು ಯಮಗಂಡ ಕಾಲಗಳನ್ನು ಬಿಟ್ಟು ಕಾರ್ಯ ಮಾಡೋದು ಭಾಳ ಉತ್ತಮ. ಇನ್ನು ಈ ದಿನ ಬಿಟ್ಟರೆ ಬುಧವಾರವೂ ಸಹ ಈ ದಿನದವರಿಗೆ ಶುಭಪ್ರದವಾಗಿ ಇರ್ತದೆ. ಸೋಮವಾರವೂ ಸಹ ಈ ದಿನದವರಿಗೆ ಅತ್ಯಂತ ಶುಭಪ್ರದವಾಗಿ ಇರ್ತದೆ. ಇವರಿಗೆ ಉತ್ತರ ದಿಕ್ಕು ವ್ಯಾಪಾರ ವ್ಯವಹಾರಗಳಿಗೆ ಉತ್ತಮವಾಗಿ ಆಗಿ ಬರ್ತದೆ. ಸಾಧ್ಯವಾದಷ್ಟು ಇವರು ಮಾತಾಡೋ ರೀತಿ, ಇನ್ನೊಬ್ರಿಗೆ ಸಲಹೆ ಕೊಡೋ ರೀತಿ ಎಲ್ಲವೂ ಸಹ ಆಕರ್ಷಣೀಯವಾಗಿ ಇರ್ತದೆ. ಒಂದು ರೀತಿ ಕೋಗಿಲೆಯ ಕಂಠ ಹೊಂದಿರೋರು ಅಂತಂದರೂ ತಪ್ಪೇನಿಲ್ಲ. ತುಂಬ ಜನ ಸಂಗೀತ ಗಾಯಕರು ಸಹ ಆಗಿರ್ತಾರೆ. ಹಾಗೆ ವಸ್ತ್ರಾಭರಣ ಪ್ರಿಯರು ಅಂತೇಳಿ ಕರೀಲಿಕ್ಕೂ ಅವಕಾಶಗಳು ಜಾಸ್ತಿ ಇದೆ. ಇನ್ನು ವಿಶೇಷವಾಗಿ ಈ ದಿನದಲ್ಲಿ ಜನಿಸಿರ್ತಕ್ಕಂಥವ್ರಿಗೆ ಯಾರಾದರೂ ಮಿಸ್ಗೈಡ್ ಮಾಡಿದರೆ, ಮೋಸ ಮಾಡಿದರೆ ಅಥವಾ ತನಗೆ ನೋವು ಉಂಟು ಮಾಡಿದರೆ ಆ ನೋವನ್ನು ತಡೆಯುವ ಶಕ್ತಿ ಇವರಿಗೆ ಇರೋದಿಲ್ಲ. ಇವರಿಗೆ ಸ್ವಚ್ಛ ಮನಸ್ಸು ಮತ್ತು ಸರಳ ನೇರ ವ್ಯಕ್ತಿತ್ವದ ಮನೋಭಾವ ಇವರಲ್ಲಿ ಇರ್ತದೆ. ಇದೇ ಕಾರಣಕ್ಕೆ ಕೆಲವೊಂದು ಸಲ ಇವರು ಮೋಸ ಹೋಗ್ಲಿಕ್ಕೂ ಸಾಧ್ಯತೆಗಳು ಇದೆ.
ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.